Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 24ನೇ ತಾರೀಕು ಗುರುವಾರ ನಮಗೆ ತುಂಬ ವಿಶೇಷವಾಗಿ ವರುದಿನಿ ಏಕಾದಶಿ ಬಂದಿದೆ. ಚೈತ್ರ ಮಾಸದಲ್ಲಿ ಬಂದಿರುವ ವರುದಿನಿ ಏಕಾದಶಿಗೆ ತುಂಬಾ ಪ್ರಾಮುಖ್ಯತೆ ಇದೆ. ಏಕಾದಶಿ ಅಂದರೆ ಪರಮ ಪವಿತ್ರವಾದ, ಅದ್ಭುತವಾದ, ಶಕ್ತಿದಾಯಕವಾದ ಒಂದು ದಿನ ಅಂತ ಹೇಳ್ತೀವಿ. ಮಹಾವಿಷ್ಣುವನ್ನು, ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸುವಂಥ ದಿನ. ಕಲಿಯುಗದಲ್ಲಿ ಏಕಾದಶಿಗಳನ್ನು ಯಾರು ವಿಜೃಂಭಣೆಯಿಂದ ಉಪವಾಸ ಇದ್ದು ಹಾಗೂ ಆ ತಂದೆಗೆ ತುಂಬ ಹತ್ತಿರವಾಗಿ ಇರ್ತಾರೋ ಅವರಿಗೆ ಸರ್ವ ಕಷ್ಟಗಳು ಕೂಡ ಪಾಪ ವಿಮೋಚನೆ ಆಗುತ್ತೆ ಅನ್ನೋದು ನಮಗೆ ಶಾಸ್ತ್ರಗಳಲ್ಲೇ ತಿಳಿಸಿ ಇರುವಂಥದ್ದು. ಆದರೆ ಉಪವಾಸನೇ ಇರೋದಕ್ಕಾಗೋದಿಲ್ಲ ಅಂತ ಹೇಳುವಂಥವರು ಉಪವಾಸ ಇದ್ದು ಆ ಥರ ಕಠಿಣ ಪರಿಸ್ಥಿತಿಗಳನ್ನು ಎದುರಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇಲ್ಲಿ ಎಲ್ಲದಕ್ಕೂ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಂಬಿಕೆ ಅಷ್ಟೇ. ಆದರೆ ಉಪವಾಸ ಇರೋದ್ರಿಂದ ಆರೋಗ್ಯ ದೃಷ್ಟಿಯಲ್ಲೂ ಕೂಡ ನಮ್ಮ ಮನಸ್ಥಿತಿ ಕೂಡ ಅಷ್ಟೇ ನಮಗೆ ತುಂಬಾ ಆರೋಗ್ಯವಾಗಿ ಕೂಡ ಇರ್ತೀವಿ. ನಮ್ಮ ಆಲೋಚನೆಗಳು ಕೂಡ ತುಂಬ ಸ್ಪಷ್ಟವಾಗಿರುತ್ತೆ. ನಾವು ಏನೇ ಒಂದು ಮಾಡಬೇಕು ಅಂದರೆ ತುಂಬ ಬ್ಯಾಲೆನ್ಸ್ಡಾಗಿ ಮಾಡ್ತೀವಿ. ಯಾವುದಕ್ಕೂ ಅಷ್ಟೇ ಮುಂಗೋಪ ಇರೋದಿಲ್ಲ, ದುಡ್ಕೋದಿಲ್ಲ. ಜೀವನದಲ್ಲಿ ತುಂಬ ತಾಳ್ಮೆ ಅನ್ನೋದು ಬರುತ್ತೆ, ಸಹನೆ ಅನ್ನೋದು ಬರುತ್ತೆ. ಉಪವಾಸ ಇರೋದ್ರಿಂದ ತುಂಬ ಜಾಗೃತೆಯಾಗಿ ನಮ್ಮ ಒಂದು ಬ್ರೈನ್ ವರ್ಕ್ ಆಗುತ್ತೆ. ಅದಕ್ಕೋಸ್ಕರ ಉಪವಾಸ ಇರೋದ್ರಿಂದ ಸಾಕಷ್ಟು ನಮಗೆ ತುಂಬ ಒಳಿತು ಇರೋದ್ರಿಂದ ಉಪವಾಸ ಈ ದಿನಗಳಲ್ಲಿ ಇರ್ತೀವಿ. ಎಲ್ರಿಗೂ ಆಗೋದಿಲ್ಲ, ಆದರೆ ಮೆಡಿಸನ್ ಸೇವನೆ ಮಾಡುವಂಥವರೆಲ್ಲರೂ ಕೂಡ ನೀವು ಈ ಥರ ಎಲ್ಲ ಇರೋದಕ್ಕೆ ಹೋಗಬೇಡಿ. ಮಹಾವಿಷ್ಣುವನ್ನು ಪೂಜಿಸುವಂಥ ಒಂದು ದಿನ, ಕಲಿಯುಗದ ದೈವ ಅಂತ ಹೇಳ್ತೀವಿ. ನಮಗೆ ಚೈತ್ರ ಮಾಸದಲ್ಲಿ ಬಂದಿರುವ ಈ ಒಂದು ವರುದಿನಿ ಏಕಾದಶಿಯ ದಿನ ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಸ್ನಾನವನ್ನು ಮಾಡಿ. ಹಾಗೂ ಈ ನಮಗೆ ಏಕಾದಶಿ ಅಂದ್ರೇ ತುಳಸಿ ದಳಗಳು ಇಲ್ಲದೆ ಪೂಜೆ ನಮಗೆ ಪರಿಪೂರ್ಣವಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ಸ್ನಾನದ ನೀರಿಗೂ ಅಷ್ಟೇ ಸ್ವಲ್ಪ ನೀವು ಒಂದೆರಡು ಎಲೆಗಳನ್ನು ಹಾಕಿ ಸ್ನಾನವನ್ನು ಮಾಡಿ. ಅರಿಶಿಣ ಅನ್ನೋದು ಆರೋಗ್ಯವರ್ಧಕವಾಗಿ ಕೂಡ, ಸೌಂದರ್ಯವರ್ಧಕವಾಗಿ ಕೂಡ ತುಂಬಾ ಕೆಲಸ ಮಾಡುವಂಥದ್ದು. ಮೊದಲ ಕಾಲದಲ್ಲೆಲ್ಲ ಹೆಣ್ಮಕ್ಳು ಸ್ನೇಹಿತರೆ ಅರಿಶಿಣವನ್ನು ಲೇಪನ ಮಾಡಿ ಸ್ನಾನ ಮಾಡ್ತಾಯಿದ್ರು. ಹಾಗೆ ಏಜ್ ಆಗಿರೋ ರೀತಿಯಲ್ಲೇ ಗೊತ್ತಾಗ್ತಾ ಇರಲಿಲ್ಲ, ಮಹಾಲಕ್ಷ್ಮಿ ಥರ ಕಾಣ್ತಾ ಇದ್ದಾರಪ್ಪ ಅಂತ ಹೇಳ್ತಾಯಿದ್ರು. ಆ ಥರ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯವಾಗಿ, ಸೌಂದರ್ಯವಾಗಿ, ನಮಗೆ ಆಧ್ಯಾತ್ಮಿಕವಾಗಿಯೂ ಕೂಡ ಪ್ರತಿಯೊಂದಕ್ಕೂ ಕೂಡ ಅರಿಶಿಣವನ್ನು ನಾವು ತುಂಬ ಪ್ರಾಧಾನ್ಯವಾಗಿ ತಗೊಳ್ತೀವಿ. ಆ ದಿನ ನೀವು ಅರಿಶಿಣವನ್ನು ಯಾರು ಅವರ ಗಂಡ ತುಂಬ ಸಕ್ಸಸ್ ಆಗಬೇಕು, ಮನೆಯಲ್ಲಿ ತುಂಬ ಚೆನ್ನಾಗಿರಬೇಕು, ಆದಾಯ ಹೆಚ್ಚಾಗಬೇಕು, ಸೊಸೈಟಿಯಲ್ಲಿ ಅವ್ರದ್ದೇ ಆದಂಥ ಒಂದು ಘನತೆ ಗೌರವವನ್ನು ಕಾಪಾಡ್ಕೊಳ್ಬೇಕು ಅಂತ ಬಯಸ್ತಾರೆ ಅಲ್ವಾ, ಅವರು ಆ ಹೆಣ್ಮಗು ಏಕಾದಶಿಯ ದಿನ ಸ್ವಲ್ಪ ಅರಿಶಿಣವನ್ನು ತಗೊಂಡು ಅದರಲ್ಲಿ ಸ್ವಲ್ಪ ತುಪ್ಪವನ್ನು ಮಿಕ್ಸ್ ಮಾಡಿದ್ದೆ ಮುಖಕ್ಕೆ ಲೇಪನ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮ ಗಂಡನ ಆದಾಯ ಹೆಚ್ಚಾಗುತ್ತೆ. ಪ್ರತಿಯೊಂದು ನೀವೇನು ಕೇಳ್ಕೊಳ್ತೀರೋ ಅದನ್ನು ಒಂದು ಅದ್ಭುತವಾಗಿ ಅನುಗ್ರಹಿಸುವಂಥ ತಂದೆ ಆ ದಿನ ಅಷ್ಟು ಶಕ್ತಿ ಇರುತ್ತೆ. ಮಾಡ್ಕೊಂಡು ನೋಡಿ. ಏಕಾದಶಿಯ ದಿನಗಳಲ್ಲಿ ಯಾರ ಮನೆಯಲ್ಲಿ ವಿಷ್ಣು ಸ್ವಾಮಿಯ ಫೋಟೋ ಅಥವಾ ವಿಗ್ರಹ ಇರುತ್ತೆ ನೋಡಿ, ಅವರು ಏಲಕ್ಕಿ ಮಾಲೆಯನ್ನು ತಪ್ಪದೇ ಮಾಡಿ ಹಾಕಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಸಾಲಗಳಿದ್ದರೂ ಕಷ್ಟ ಕಾರ್ಪಣ್ಯಗಳಿದ್ದರೂ ಕೂಡ ನಿಮ್ಮ ಕಷ್ಟಗಳು ಶಾಶ್ವತವಾಗಿ ಇರೋದಿಲ್ಲ. ಹಾಗೆ ಈ ಹಣ್ಣುಗಳನ್ನು ತೋರಿಸ್ದೆ ಅಲ್ವಾ, ಅದನ್ನು ನೀವು ಮನೆಯಲ್ಲಿ ಎಲ್ಲರೂ ಹಂಚ್ಕೊಂಡು ತಿನ್ನಬೇಕು. ಹಾಗೆ ಯಾರಿಗೆ ಕೊಡುವ ಶಕ್ತಿ ಇರುತ್ತೆ ಆ ದಿನ ನೀವು ಸಾಧ್ಯವಾದರೆ ಯಾರಿಗಾದರೂ ಕೊಡಿ, ಆಗ ನಿಮ್ಮ ಎಲ್ಲ ಕಷ್ಟಗಳು ಕೂಡ ದೂರವಾಗುವಂಥದ್ದು. ಏಕಾದಶಿಯ ದಿನ ನಾವು ಮನೆ ಒರೆಸೋದಕ್ಕೆ ಸ್ವಲ್ಪನೇ ಸ್ವಲ್ಪ ಅರಿಶಿಣವನ್ನು ಹಾಕಿ, ಏಕೆಂದರೆ ಈ ಉಪ್ಪನ್ನು ಹಾಕಬಾರ್ದು. ಗುರುವಾರದ ದಿನಗಳಲ್ಲಿ ನಾವು ಮನೆ ಒರೆಸ್ಕೊಳ್ಬಾರ್ದು. ಆ ದಿನ ನೋಡಿಕೊಂಡು ನೀವು ಈ ಅರಿಶಿಣದ ನೀರಿರುತ್ತಲ್ವ, ಅದನ್ನು ಮನೆಯಲ್ಲಿ ಪ್ರೋಕ್ಷಣೆ ಮಾಡ್ಕೊಳ್ಳಿ. ನಿಮ್ಮ ಗೋಡೆಗಳ ಮೇಲೆ ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡಿ, ಇರುವಂಥ ನೆಗೆಟಿವ್ ಎಲ್ಲ ಹೋಗ್ಬಿಡುತ್ತೆ ಬೇಗನೆ. ಏಕಾದಶಿಯ ದಿನಗಳಲ್ಲಿ ಯಾರು ದೇವಸ್ಥಾನಕ್ಕೆ ಹೋಗ್ತಾರೆ ನೋಡಿ, ಅಲ್ಲಿ ತಪ್ಪದೇ ನಮಗೆ ತುಳಸಿ ದಳಗಳನ್ನು ಕೊಡ್ತಾರೆ. ಆ ತುಳಸಿ ದಳಗಳನ್ನು ತಗೊಂಡು ಬಂದಿದ್ದೆ ದೇವ್ರ ಮನೆಯಲ್ಲಿಟ್ಟು ಹಾಗೇ ಬಿಟ್ಬಿಡ್ತಾರೆ ಕೆಲವೊಬ್ಬರು. ಆದರೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮಗೆ ಮನೆ ಕಟ್ಟೋದಿದ್ದರೆ ಅಥವಾ ಸಾಲ ಜಾಸ್ತಿ ಇದ್ದರೆ, ಒಡವೆಗಳು ಹೊಸದಾಗಿ ತಗೊಳ್ಬೇಕು ಅಂತ ಆಸೆ ಇದ್ದರೆ, ಅಥವಾ ಹೊಸದಾಗಿ ತಗೊಂಡಿದ್ವಿ ಒಡವೆಗಳು ಏನೋ ಕಷ್ಟ ಕಾಲಕ್ಕೆ ಇಟ್ಬಿಟ್ವಿ, ಈಗ ತಗೊಳ್ಳೋದಕ್ಕೆ ವಾಪಸ್ ಆಗ್ತಾ ಇಲ್ಲ ಅಂತ ಪಾಪ ನೋವು ಪಡ್ತಾ ಇದ್ದರೆ, ಅವರುಗಳು ಬಿಳಿ ಬಟ್ಟೆಯನ್ನು ತಗೊಂಡಿದ್ದೆ ಅರಿಶಿಣ ಬಟ್ಟೆ ಮಾಡಿಬಿಟ್ಟು ಅದ್ರ ಒಳಗಡೆ ಈ ದಳಗಳನ್ನು ಹಾಕಿ, ತುಳಸಿ ದಳಗಳನ್ನು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ವಿಷ್ಣು ಸ್ವಾಮಿಯ ಫೋಟೋ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿಯ ಫೋಟೋ ಆ ಥರ ಇದ್ದರೆ ಪಾದದ ಕೆಳಗಡೆ ಇಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಅದನ್ನು ನಿಮ್ಮ ಬೀರುವನಲ್ಲಿ ಇಡಿ. ಮತ್ತೆ ಒಂದಷ್ಟು ದಿನ ಆದಮೇಲೆ ಅದು ಒಣಗೋಗುತ್ತೆ. ಅದನ್ನು ನೀವು ಮತ್ತೆ ಪರಿಹಾರಗಳು ಮಾಡಿಕೊಳ್ಳುವ ಸಂದರ್ಭಗಳಲ್ಲಿ ತೆಗೆದುಬಿಟ್ಟು ಗಿಡಗಳ ಕೆಳಗಡೆ ಹಾಕಿ ಮತ್ತೆ ಹೊಸದಾಗಿ ಮಾಡ್ಕೊಳ್ಳಿ ಅಷ್ಟೇ. ಅದನ್ನು ಮತ್ತೆ ಏನು ಮಾಡಬೇಕು ಅನ್ನೋದೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕಾದಶಿಯ ದಿನಗಳಲ್ಲಿ ನಾವು ಮಾಡುವ ಸ್ನಾನಕ್ಕೂ ಕೂಡ ತುಂಬಾ ಪ್ರಾಮುಖ್ಯತೆ ಇದೆ. ಈ ರೀತಿ ಹೆಣ್ಮಕ್ಳು ಆ ಮುಖಕ್ಕೆ ಹಚ್ಚಿ ಸ್ನಾನ ಮಾಡೋದ್ರಿಂದ ಆ ಮನೆ ಅಭಿವೃದ್ಧಿ ಆಗುತ್ತೆ ಸ್ನೇಹಿತರೆ. ಹೆಣ್ಮಕ್ಳು ಅನ್ನೋದು ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೀವಲ್ವ, ಎಲ್ಲ ಶಕ್ತಿಗಳು ಕೂಡ ಹೆಣ್ಮಕ್ಳಿಗೆ ಇರೋದ್ರಿಂದ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ನಾವು ಏಕಾದಶಿಯ ದಿನ ಈ ಹಣ್ಣುಗಳನ್ನು ತಿನ್ನೋದ್ರಿಂದ ಆರೆಂಜ್ ಹಾಗೆ ಆಪೆಲ್ ಯಾರಿಗಾದರೂ ದಾನ ಕೊಡೋದ್ರಿಂದ ಕೂಡ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಅಷ್ಟೈಶ್ವರ್ಯಗಳು ಕೂಡ ಬರುವಂಥದ್ದು. ಆ ಒಂದು ದೇವಸ್ಥಾನದಲ್ಲಿ ನಮಗೆ ಪ್ರಸಾದವಾಗಿ ಕೊಡ್ತಾರೆ, ಅದನ್ನು ಎಲ್ರಿಗೂ ಸಮಾನವಾಗಿ ಕೊಡ್ತಾರೆ. ಅಂದರೆ ದೇವರ ಲೆಕ್ಕದಲ್ಲಿ ಎಲ್ಲರೂ ಸಮಾನರೇ. ಆದ ಕಾರಣ ಆ ದಿನಗಳಲ್ಲಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದಾನವನ್ನು ಮಾಡಿ. ಈ ಹಣ್ಣುಗಳು ಸಾಧ್ಯವಾದರೆ ನಾವು ಸಾಲ ಮಾಡಿ ಇನ್ನೊಬ್ರಿಗೆ ದಾನ ಮಾಡಬೇಕು ಅಂತ ಏನೂ ಇಲ್ಲ, ಆದರೆ ಇದ್ದರೆ ಮಾಡಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ಈ ಪರಿಹಾರಗಳನ್ನು ಏಕಾದಶಿಯ ದಿನಗಳಲ್ಲಿ ಮಾಡ್ಕೊಳ್ಳಿ. ಕಠಿಣ ಉಪವಾಸ ಇದ್ದು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಲು, ಹಣ್ಣು ಇದೆಲ್ಲವೂ ತಗೊಳ್ಬಹುದು. ತುಳಸಿ ಗಿಡಕ್ಕೆ ಏಕಾದಶಿಯ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ನೀರನ್ನು ಹಾಕೋದಕ್ಕೆ ಹೋಗಬೇಡಿ. ಇದನ್ನು ಮರೆತು ಕೂಡ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಲಕ್ಷ್ಮೀದೇವಿ ಆ ತಂದೆಯನ್ನು ಜಪ ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ. ನಾವು ಅದನ್ನು ಒಂದು ಹಾಳು ಮಾಡೋ ರೀತಿಯಲ್ಲಿ ಮಾಡ್ಕೊಳ್ಬಾರ್ದು. ಇದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಮಾಡ್ಕೊಂಡು ಬಿಡ್ತಾರೆ. ಆ ತಪ್ಪನ್ನು ನೀವು ಮಾಡೋದಕ್ಕೆ ಹೋಗಬೇಡಿ. ಯಾರಿಗೆ ತುಂಬ ಕಠಿಣ ಪರಿಸ್ಥಿತಿ ಇದೆ ಅಂತ ಹೇಳುವಂಥವರು ಪ್ರದೋಷ ಕಾಲದಲ್ಲಿ ಏಕಾದಶಿಯ ದಿನ ನೀವು ಶಿವಾಲಯಕ್ಕೆ ಹೋಗಿ ಈ ಕಪ್ಪು ಮೆಣಸು ಬರುತ್ತಲ್ವ, ಅದನ್ನು ಪುಡಿ ಮಾಡಿದ್ದೇ ನೀವು ಯಾರು ಜಲಾಭಿಷೇಕ ಮಾಡ್ತಾರೋ, ಅಂದರೆ ಆ ನೀರಿನಲ್ಲಿ ಇದನ್ನು ಮಿಕ್ಸ್ ಮಾಡಿ ಮಾಡ್ತಾರೋ, ಎಲ್ಲ ಪಾಪ ಏನು ವಿಮೋಚನೆ ಆಗುತ್ತೆ. ದಡ್ಡ ದಾರಿದ್ರ್ಯ ಇದೆ, ನಮಗೆ ಅದನ್ನು ತೊಲಗಿಸ್ಕೊಳ್ಬೇಕು, ಮಾರ್ಗ ಗೊತ್ತಿಲ್ಲ ಅಂತ ಹೇಳುವಂಥವರು ಇದನ್ನು ಕೂಡ ಮಾಡಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ.